ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ ರೀ. ಹಾಗೆ ನಾವು ಕೂಡ ಚೆನ್ನಾಗದೀವ್ರಿ. ಇವತ್ತು ನೋಡ್ರಿ ನಮ್ಮ ವಾತಾವರಣ ಎಷ್ಟು ಸುಂದರವಾಗೈತಿ ಅಂತ. ಈ ವಾತಾವರಣದಿಂದ ನಮ್ಮ ಕಣ್ಣನ್ನು ತೆಗಿಲಿಕ್ಕೆ ಆಗೋದಿಲ್ಲ ರೀ. ಗುಬ್ಬಿಗಳು ಓಡಾಡತ್ತಾವ್ರಿ. ತಂಪನೆ ಗಾಳಿ ಕೂಡ ಐತ್ರಿ. ನೀವು ಕೂಡ ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಕಣ್ತುಂಬ ತುಂಬಿಕೊಳ್ಳ್ರಿ. ಹಾಗೆ ಆ ಪ್ರಕೃತಿಯ ಸೌಂದರ್ಯವನ್ನು ನೀವು ಕೂಡ ಆನಂದ ಪಡ್ರಿ. ಪ್ರಕೃತಿಯ ಮುಂದೆ ಬೇರೆ ಜಗತ್ತು ಬೇಕಾಗಿಲ್ಲ ರೀ. ಅಷ್ಟು ಸುಂದರ ವಾತಾವರಣ ನಮ್ಮ ಹಳ್ಳಿ ವಾತಾವರಣವಾಗೈತ್ರಿ. ಪ್ರಕೃತಿಗೆ ಇನ್ನೊಂದು ಹೆಸರೇ ನಮ್ಮ ಹಳ್ಳಿ ಆಗೈತ್ರಿ. ಈ ನಮ್ಮ ಹಳ್ಳಿಯ ಪ್ರಪಂಚಕ್ಕೆ ಹಾಗೂ ನಮ್ಮ ಹಳ್ಳಿಯ ಜೀವನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಕೋರ್ತೀನಿ ರೀ. ಇಂದು ನಾವು ಬಹಳ ಒಳ್ಳೆಯ ಗಿಡ ಹಾಗೆ ಬಹಳ ಉಪಯುಕ್ತ ಗಿಡದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಹಾಗೆ ಆ ಗಿಡ ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ ನೋಡ್ರಿ. ಈ ಗಿಡ ಬಂದು ಕಾಮಕಸ್ತೂರಿ ಗಿಡವಾಗೈತ್ರಿ. ಈ ಗಿಡ ನೋಡ್ರಿ, ಇಲ್ಲಿ ನೋಡ್ರಿ, ಇದೇ ಗಿಡ ರೀ, ಕಾಮಕಸ್ತೂರಿ ಗಿಡವಾಗೈತ್ರಿ ಇದು.
ಈ ಗಿಡಕ್ಕೆ ಹೂವು ಮತ್ತು ಎಲೆಗಳು ಕೂಡ ಅದಾವ್ರಿ.
ಇಲ್ಲಿ ನೋಡ್ರಿ, ನಿಮಗೆ ಸಂಪೂರ್ಣವಾಗಿ ಈ ಗಿಡವನ್ನು ತೋರಿಸ್ತೀವ್ರಿ. ಈ ಗಿಡ ಕಾಮಕಸ್ತೂರಿ ಗಿಡ ಆಗೈತ್ರಿ. ಈ ಗಿಡ ಬಂದು ಬಹಳ ಅಪರೂಪದ ಗಿಡವಾಗೈತ್ರಿ. ಇಲ್ಲಿ ನೋಡ್ರಿ, ಈ ಗಿಡಕ್ಕೆ ಬೇರುಗಳದಾವ್ರಿ. ಈ ಗಿಡನ ಈ ರೀತಿಯಾಗಿ ಸಂಪೂರ್ಣವಾಗಿ ನೋಡ್ಕೋರಿ. ಮೇಲೆ ಎಲೆಗಳದಾವ್ರಿ ಗಿಡಕ್ಕೆಲ್ಲ. ಬನ್ನಿ ಒಂದು ಸ್ವಲ್ಪ ಗಿಡದ ಮಾಹಿತಿ ಬಗ್ಗೆ ತಿಳ್ಕೊಂಡು ಬರೋಣ. ಈ ಕಾಮಕಸ್ತೂರಿ ಗಿಡವನ್ನು ಸಬ್ಜಾ ಗಿಡ ಅಂತಾನೂ ಕರೀತಾರ್ರಿ. ಈ ಕಾಮಕಸ್ತೂರಿ ಬೀಜವನ್ನು ಸೇವಿಸೋದರಿಂದ ಮಧುಮೇಹ ನಿಯಂತ್ರಣವಾಗ್ತೈತ್ರಿ.
ಈ ಕಾಮಕಸ್ತೂರಿ ಬೀಜದಿಂದ ತೂಕ ಕೂಡ ಕಡಿಮೆ ಆಗ್ತೈತ್ರಿ. ಹಾಗೆ ಕರುಳಿನ ಆರೋಗ್ಯ ಕೂಡ ಸುಧಾರಣೆ ಆಗ್ತೈತ್ರಿ. ದೇಹದ ಉಷ್ಣತೆ ಕೂಡ ತಗ್ಗಿಸ್ತೈತ್ರಿ. ಚರ್ಮದ ಆರೋಗ್ಯ ಕೂಡ ಸುಧಾರಣೆ ಮಾಡ್ತೈತ್ರಿ ಇದು. ಹೀಗೆ ಹಲವಾರು ಇನ್ನೂ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಈ ಕಾಮಕಸ್ತೂರಿ ಬಹಳ ಉಪಯೋಗವಾಗ್ತೈತ್ರಿ. ಬರ್ರಿ ನಮ್ಮ ಗಿಡವನ್ನು ನೆಡೋಣಂತ. ನೋಡಿ, ಈ ರೀತಿಯಾಗಿ ಮಣ್ಣನ್ನು ಅಗಿಬೇಕ್ರಿ. ಒಂದು ಗುದ್ಲಿ ಸಹಾಯದಿಂದ ಅಗಿಬೇಕ್ರಿ ಮಣ್ಣನ್ನು. ನಮ್ಮ ಗಿಡದ ಬೇರುಗಳು ಒಳಗೆ ಕೂಡೋ ತನಕ ಅಷ್ಟು ಪ್ರಮಾಣ ಒಳಗೆ ನಾವು ನಮ್ಮ ನೆಲವನ್ನು ಅಗಿಬೇಕಾಗ್ತದ್ರಿ. ಈ ರೀತಿ ಮಣ್ಣನ್ನು ಅಗಿಬೇಕಾಗ್ತದ್ರಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ರಿ, ನಿಮಗೆ ಅದರ ಮಹತ್ವ ಅರ್ಥ ಕೂಡ ಆಗ್ತೈತ್ರಿ ನಿಮಗೆ. ಈ ರೀತಿ ನಮ್ಮ ನೆಲವನ್ನು ನಾವು ಅಗ್ದೀವ್ರಿ ಗಿಡವನ್ನು ನೆಡಲಿಕ್ಕೆ. ನೋಡಿ, ಒಂದು ಬಕೆಟ್ ಒಳಗೆ ಸ್ವಲ್ಪ ನೀರು ಹಾಕಿ ನಾವು ನಮ್ಮ ಗಿಡವನ್ನು ಇಟ್ಟಿದ್ದೀವ್ರಿ. ಯಾಕಂದ್ರೆ ಸ್ವಲ್ಪ ಗಿಡಕ್ಕೆ ನೀರಿನ ಪ್ರಮಾಣ ಬೇಕು ಅಂತ ನಾವು ಗಿಡವನ್ನು ಬಕೆಟ್ ಒಳಗೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀವ್ರಿ. ಈಗ ನಮ್ಮ ಗಿಡವನ್ನು ನೆಡೋಣ್ರಿ. ಈ ರೀತಿಯಾಗಿ ಗಿಡದ ಎಲ್ಲ ಬೇರುಗಳು ನೆಲದೊಳಗೆ ಹಾಕಬೇಕ್ರಿ. ನಾವು ಅಗೆದ ಆ ಗುಂಡಿ ಒಳಗೆ ನಮ್ಮ ಗಿಡವನ್ನು ಇಟ್ಟು ಬೇರುಗಳು ಎಲ್ಲ ಒಳಗೆ ಹೋಗೋ ಥರ ಹಾಕಬೇಕ್ರಿ. ಯಾವುದೇ ಗಿಡವನ್ನು ಹಚ್ಚಬೇಕಾದ್ರೆ ನಮಗೆ ಬಹಳ ಸಮಾಧಾನ ಮತ್ತು ತಾಳ್ಮೆ ಬೇಕ್ರಿ. ಈ ರೀತಿ ಮಣ್ಣಿಂದ ಮುಚ್ಚಬೇಕ್ರಿ.
ಮಣ್ಣಿಂದ ಗಿಡವನ್ನು ಮುಚ್ಚಬೇಕಾಗ್ತದ್ರಿ. ಗಿಡದ ಬೇರನ್ನು ಒಳಗೆ ಹಾಕಿರ್ತೀವ್ರಿ, ಹಾಗಾಗಿ ಮಣ್ಣಿಂದ ಮುಚ್ಚಬೇಕಾಗ್ತದ್ರಿ. ನಂತರ ಅದೇ ಗುದ್ಲಿಯಿಂದ ಸ್ವಲ್ಪ ಮಣ್ಣನ್ನು ಒತ್ತಬೇಕಾಗ್ತದ್ರಿ. ಯಾಕಂದ್ರೆ ಗಿಡನ ಬಹಳ ಅಚ್ಚುಕಟ್ಟಾಗಿ ನಿಲ್ಲಿಸಲಿಕ್ಕೆ ಒಂದು ಸ್ವಲ್ಪ ನಾವು ಗುದ್ಲಿ ಸಹಾಯದಿಂದ ಒತ್ತಬೇಕಾಗ್ತದ್ರಿ. ಗಿಡವನ್ನು ಗಟ್ಟಿಯಾಗಿ ನೆಲಕ್ಕೆ ಕೂರಿಸ್ಬೇಕಾಗ್ತದ್ರಿ. ನಂತರ ಅದೇ ಬಕೆಟಿಂದ ನೀರಿದ್ದು ಅಲ್ಲ, ಅವನ್ನೆಲ್ಲ ನಾವು ಗಿಡಕ್ಕೆ ಹಾಕಿದ್ದೀವಿ ರೀ. ಆ ನೀರು ಕೂಡ ಮಣ್ಣಿನ ನೀರೇ ಆಗಿತ್ತು ರೀ. ಅದಕ್ಕಾಗಿ ಆ ನೀರನ್ನೆಲ್ಲ ನಾವು ಗಿಡಕ್ಕೆ ಹಾಕಿದ್ದೀವಿ ರೀ. ಸ್ವಲ್ಪ ಬಿಸಿಲು ಕೂಡ ಇತ್ತು ರೀ ಇವತ್ತು.
ಈ ರೀತಿಯಾಗಿ ನಮ್ಮ ಗಿಡವನ್ನು ನಾವು ನಮ್ಮ ನೆಲಕ್ಕೆ ನೆಟ್ಟನೆ ಮಾಡಿದ್ದೀವಿ ರೀ.
ಈ ರೀತಿಯಾಗಿ ನಾವು ನಮ್ಮ ಕಾಮಕಸ್ತೂರಿ ಗಿಡವನ್ನು ನಮ್ಮ ನೆಲಕ್ಕೆ ನೆಟ್ಟನೆ ಮಾಡೀವ್ರಿ. ನೀವು ಕೂಡ ಎಲ್ಲಾದರೂ ನಿಮಗೆ ಈ ಕಸ್ತೂರಿ ಗಿಡ ಸಿಕ್ಕರೆ ನಿಮ್ಮ ಮನೆಯಲ್ಲೂ ಕೂಡ ನೀವು ಈ ಗಿಡವನ್ನು ನೆಟ್ಟನೆ ಮಾಡ್ಕೋರಿ. ಈ ಗಿಡವನ್ನು ನಾವು ನೆಲದಲ್ಲೂ ಕೂಡ ನೆಡ್ಬೋದು. ಜಾಗ ಕಡಿಮೆ ಇತ್ತು ಅಂದರೆ ಪಾಟ್ಗಳಲ್ಲಿ ಕೂಡ ನೆಡಬಹುದಾಗಿತ್ತು ರೀ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೆ ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.